ಶಿಕ್ಷಕರುಗಳು, ಎಲ್ಲ ಮಕ್ಕಳು ಸಾಕ್ಷಿಯಾಗಲಿ, ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಲಿ ಅಂತ ಹೇಳಿ ಈ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನ ಎಲ್ಲ ಶಿಕ್ಷಕರು ನಡೆಸ್ಕೊಡ್ತಾ ಇದ್ದಾರೆ. ಚಪ್ಪಾಳೆ ಬರಲಿ ಮಕ್ಕಳ, ಒಂದು ಜೋರು ಚಪ್ಪಾಳೆ ಬರಲಿ ಮಕ್ಕಳ.
ಒಂದ್ ಸೆಕ್ಷನ್ ಅಲ್ಲಿ 30 ಮಕ್ಕಳು, 30 ಮಕ್ಕಳು, 5ನೇ ತರಗತಿ 30 ಮಕ್ಕಳು ಇದ್ದೀರಾ, 6ನೇ ತರಗತಿ 30 ಮಕ್ಕಳು ಇದ್ದೀರಾ, 7ನೇ ತರಗತಿ 30 ಮಕ್ಕಳು ಇದ್ದೀರಾ ಅಂತ ಹೇಳಿ ಒಂದೊಂದು ಶಾಲೆಯಲ್ಲಿ ಇದ್ದಾಗ ಇಲ್ಲಿ ಏನಾಗುತ್ತೆ ಅಂದ್ರೆ, ಯಾವುದೇ ಟೀಚರ್ನ ಕೇಳಿ, ಮೇಡಮ್ ನಿಮ್ಮ 6ನೇ ತರಗತಿ 30 ಮಕ್ಕಳಿದ್ದಾರೆ, ಇಷ್ಟರಲ್ಲಿ ರಿಸಲ್ಟ್ ಯಾವ ತರ ಬರ್ಬೇಕು ಮೇಡಮ್ ಅಂತ ನಾವು ಒಂದು ಪ್ರಶ್ನೆ ಕೇಳಿದಾಗ ಅವರು ಆತ್ಮ ಸಂತೋಷದಿಂದ ಹೇಳ್ತಾರೆ, ನನ್ನ ಶಾಲೆಯ ಮಕ್ಕಳೆಲ್ಲ 100% ತೆಗಿಬೇಕು ಅಂತ. ಅವ್ರು ಯಾರಿಗೂ ನೋಡಿ, ಇವನು ಸೌಕಾರ ಮಗ, ಇವನು ಬಡವನ ಮಗ ಅಂತ ಅವರು ತಮ್ಮ ವಿದ್ಯೆಯನ್ನು ದಾರಿ ಎರೆಯಲ್ಲ. ನನ್ನ ತರಗತಿಯಲ್ಲಿರುವ ಮಕ್ಕಳೆಲ್ಲರೂ ಉತ್ತಮರಾಗಬೇಕು, ಸರ್ವಶ್ರೇಷ್ಠರಾಗಬೇಕು ಅಂತ ಹೇಳ್ಬಿಟ್ಟು ತಮ್ಮ ಆತ್ಮದಲ್ಲಿರ್ತಕ್ಕಂಥ ವಿದ್ಯೆಯನ್ನ ದಾರಿ ಎರೀತಾರೆ. ನೋಡಿ, ಸರ್ಕಾರಿ ಶಾಲೆಯಲ್ಲಿರ್ತಕ್ಕಂಥ ಶಿಕ್ಷಕರನ್ನ ಪಡೆದಂತ ನೀವು ಧನ್ಯರು. ನೀವು ನಿಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಒಂದು ಖಿನ್ನತೆಯನ್ನ ಮಕ್ಕಳೇ ನೋಡಿ, ಅದನ್ನ ತತ್ತಾಕಿ. ಗೌರ್ಮೆಂಟ್ ಶಾಲೆಯಲ್ಲಿ ಓದಿದ್ರೆ ನಾವು ಮುಂದುವರಿಯಲ್ಲ ಅನ್ನೋ ಮಾತನ್ನ ನೀವು ಈ ಕ್ಷಣದಿಂದಲೇ ತತ್ತಾಕಿ. ಇಲ್ಲಿ ಗ್ರಾಜ್ಯುಯೇಟರ್ CET ಪರೀಕ್ಷೆಯನ್ನು ಬರ್ದಿ ಉತ್ತಮ ದರ್ಜೆಯಲ್ಲಿ ಪಾಸಾಗ್ತಿರ್ತಕ್ಕಂಥ ಶಿಕ್ಷಕರನ್ನೇ ನಿಮ್ಗೆ ಆಯ್ಕೆ ಮಾಡಿ ನಿಮ್ಮ ಸರ್ಕಾರಿ ಶಾಲೆಗಳಿಗೆ ಕಳಿಸಿರೋದು ಇದು ನಿಮ್ಮ ಪುಣ್ಯ. ಅವ್ರಿಗೆ ತರಬೇತಿ ಇರ್ತೈತೆ, ಯಾವ ಮಕ್ಕಳ ಮನೋವಿಜ್ಞಾನ, ಯಾವ ಮಗು ಯಾವ ಸ್ಟೇಜ್ ನಲ್ಲಿದೆ, ಅವ್ನಿಗೆ ಯಾವ ರೀತಿ ನಾವು ಟೀಚ್ ಮಾಡಬೇಕು ಅನ್ನೋ ಸಂಪೂರ್ಣವಾದ ಪರಿಜ್ಞಾನ ಇದ್ದು ನಿಮ್ಮನ್ನೆಲ್ಲ ಸರ್ವಶ್ರೇಷ್ಠರನ್ನಾಗಿ ಮಾಡಲು ಅವ್ರು ಬಂದಿರ್ತಾರೆ. ಅವ್ರ ತರಗತಿಯಲ್ಲಿ 30 ಮಕ್ಕಳಿದ್ರೆ 30 ಮಕ್ಕಳು ರ್ಯಾಂಕ್ ಬರ್ಲಿ ಅನ್ನೋದೇ ಅವ್ರ ಮನಸ್ಸಿನಲ್ಲಿ ಇರ್ತಕ್ಕಂಥ ಅವರ ಅಭಿಪ್ರಾಯ ಯಾವುದೇ ಟೀಚರ್ ಕೇಳಿ, ನಮ್ಮ ಎಲ್ಲ ಕ್ಲಸ್ಟರ್ನ ಟೀಚರ್ ಕೇಳಿ, ಯಾವುದೇ ತರಗತಿಯ ಟೀಚರ್ನ ಕೇಳಿ, ಟೀಚರ್ ನನ್ನ ತರಗತಿಯಲ್ಲಿ ಇಷ್ಟು ಮಕ್ಕಳಿದ್ದಾರೆ, ಯಾವ್ಯಾವ ಸ್ಟೇಜ್ನಲ್ಲಿ ಬರ್ಬೇಕು ಅಂದ್ರೆ ಅವ್ರ ಉತ್ತರ ಅದೇನೆ. ನನ್ನ ತರಗತಿಯಲ್ಲಿ ಇರೋ 30 ಮಕ್ಕಳು ರ್ಯಾಂಕ್ ಬರ್ಬೇಕು ಅನ್ನೋದೇ ಬಯಸೋದು. ಅದರಲ್ಲಿ ಏನಾಗುತ್ತೆ ಅಂದ್ರೆ ನೀವು ಯಾವ ರೀತಿ ಆಸಕ್ತಿ ವಹಿಸ್ತೀರಾ ನೋಡಿ, ಏಕಾಗ್ರತೆ ನೋಡಿ, ಒಬ್ಬ ಆ ಕಡೆ ನೋಡ್ತಾರೆ, ಒಬ್ಬ ಈ ಕಡೆ ನೋಡ್ತಾರೆ, ಒಬ್ಬ ಆ ಕಡೆ ನೋಡ್ತಾರೆ. ಏನು ಏಕಾಗ್ರತೆಯಿಂದ ಇರಬೇಕು. ಟೀಚರ್ ಯಾವ ರೀತಿ ಪಾಠ ಮಾಡ್ತಿದ್ದಾರೆ ಅಂತ ಏಕಾಗ್ರತೆಯಿಂದ ಯಾರು ಎಷ್ಟು ಪರ್ಸೆಂಟ್ ತಿಳ್ಕೊಂತಾರೋ ಅಷ್ಟು ಪರ್ಸೆಂಟ್ ಅವ್ರ ಮೆದುಳಿನಲ್ಲಿ ವರ್ಕ್ ಮಾಡ್ತೈತೆ. ನೀವು ನಿಮ್ ಗಮನ ಬೇರೆ ಕಡೆ ಕೊಟ್ಬಿಟ್ಟು ನನಗೆ ಟೀಚರ್ ನನ್ಗೆ ಹೇಳಿಲ್ಲ, ನನಗೆ ಪಾಠ ತಲೆಗೋಗಿಲ್ಲ ಅಂದ್ರೆ ನೀವು ಯಾವ ರೀತಿ ಏಕಾಗ್ರತೆಯಿಂದ ಅವ್ರ ಪಾಠವನ್ನು ಕೇಳಿರ್ತೀರಾ ಆ ರೀತಿ ನಿಮ್ಮ ಪ್ರತಿಫಲ ಬರ್ತೈತೆ. ಮತ್ತೆ ಆಸಕ್ತಿ, ಯಾವುದೇ ಕಾರ್ಯಕ್ರಮಕ್ಕೂ ಆಸಕ್ತಿ. ಈಗ ನಾನು ಇಲ್ಲಿ ಬರ್ಬೇಕಾಯ್ತು, ಏನೋ ನಿಮ್ಮ ಜೊತೆ ಒಂದು 10 ನಿಮಿಷ ಒಂದು ಅರ್ಧ ಗಂಟೆ ಕಾಲ ಕಳಿಬೇಕು ಅನ್ನೋ ಒಂದು ಆಸಕ್ತಿ ನನ್ನಲ್ಲಿ ಇರೋದ್ರಿಂದ ನಾನು ಇಲ್ಲಿಗೆ ಬಂದೆ. ಮತ್ತೆ ಶಿಸ್ತಿರ್ಬೇಕು ನೋಡಿ, ಇಲ್ಲಿ ಎಲ್ಲರೂ ಸಮಾನರು, ಎಲ್ಲ ಸಮವಸ್ತ್ರ ಹಾಕಿದ್ರ ಎಲ್ಲರೂ ಸಮಾನರು. ಇಲ್ಲಿ ಆಸಕ್ತಿ, ಶಿಸ್ತು, ಶಿಸ್ತಿರ್ಬೇಕು ಅಂದ್ರೆ ಏನು? ಊಟ ಮಾಡೋ ಟೈಮ್ನಲ್ಲಿ ಊಟನೇ ಮಾಡ್ಬೇಕು, ಪಾಠ ಕೇಳೋ ಟೈಮ್ನಲ್ಲಿ ಪಾಠನೇ ಕೇಳ್ಬೇಕು, ಆಟ ಆಡೋ ಟೈಮ್ನಲ್ಲಿ ಆಟನೇ ಆಡ್ಬೇಕು. ಇದು ಶಿಸ್ತಿರ್ಬೇಕು. ಮತ್ತೆ ಏನಪ್ಪಾ ಅಂದ್ರೆ ಒಂದು ಗುರಿ ಇರ್ಬೇಕು, ಒಂದು ಗುರುಗೆ ತಕ್ಕನಾದಂತಹ ಗುರಿ ಇರ್ಬೇಕು. ನಾನು ಮುಂದೆ ಹೋಗಿ ಈ ಏನಾದ್ರೂ ಒಂದು ಸಾಧನೆ ಮಾಡಬೇಕು ಅನ್ನೋದು ಮನೋಚ್ಚ ಇಚ್ಛೆ ನಿಮ್ಮಲ್ಲಿದ್ರೆ ಆ ಗುರಿಯನ್ನ ನೀವು ತಲುಪೇ ತಲುಪ್ತೀರಾ. ಈ ಕಾರ್ಯಕ್ರಮದಲ್ಲಿ ಯಾರಿದ್ದಾರೆ ಅಂತ ನಾನು ಪ್ರಶ್ನೆ ಮಾಡಿದ್ರೆ, ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ಸ್ ಇದ್ದಾರೆ, ಇಂಜಿನಿಯರ್ ಇದ್ದಾರೆ, ಮುನ್ಸಿಪಲ್ ಇದ್ದಾರೆ, ಮುಖ್ಯಮಂತ್ರಿಗಳು ಇದ್ದಾರೆ, ಪ್ರಧಾನಮಂತ್ರಿಗಳು ಇದ್ದಾರೆ, ರಾಷ್ಟ್ರಪತಿಯವರು ಈ ಕಾರ್ಯಕ್ರಮದಲ್ಲಿ ಇದ್ದಾರೆ. ಇಲ್ಲಿ ನಾವು ಯಾರು ಇಲ್ಲಿ ನಮ್ಮ ಕಾರ್ಯಕ್ರಮಕ್ಕೆ ಇದು ಕನಿಷ್ಠ ಕಾರ್ಯಕ್ರಮ ಅಂತ ತಿಳ್ಕೊಬೇಡಿ, ಇದು ಉತ್ತಮವಾದ ಕಾರ್ಯಕ್ರಮ. ಇಂಥ ಕಾರ್ಯಕ್ರಮಗಳನ್ನ ನಡೆದಾಗ ನಮ್ಮಲ್ಲಿರ್ತಕ್ಕಂಥ ಪ್ರತಿಭೆ, ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆ ಹೊರಬಂದು ನಾವು ದೇಶವನ್ನ, ರಾಷ್ಟ್ರವನ್ನ ಮುನ್ನಡೆಸಕ್ಕೆ ಒಂದು ಉತ್ತಮ ಕಾರ್ಯಕ್ರಮ. ಅದಕ್ಕೆಲ್ಲ ತಾವು ಸಹಕಾರ ಕೊಟ್ಟಿದ್ದೀರಾ, ತುಂಬು ಹೃದಯದಿಂದ ಆಚರಿಸಿದ್ರ.